Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಉತ್ತರ ಕರ್ನಾಟಕ ಸಂಘಟನೆಯವರಾದ ನವಕರ್ನಾಟಕ MRW VRW URW ಸಂಘಟನೆ ವತಿಯಿಂದ ಇಂದು ಮಾನ್ಯ ಉಪನಿರ್ದೇಶಕರಿಗೆ ಭೇಟಿ ಮಾಡಿದ ವಿಚಾರದ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡಿ ಮತ್ತು ಹೊಸದಾಗಿ ವಿಡಿಯೋಗೆ ಅಂದರೆ ನಮ್ಮ ಚಾನಲ್ಗೆ ಭೇಟಿ ನೀಡುವವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ಸ್ನೇಹಿತರೆ, ನವಕರ್ನಾಟಕ MRW VRW URW ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಮೇಟಿಯವರು, ಅಂದರೆ ಅಂಬಾಜಿ ಮೇಟಿಯವರು ಇಂದು ಸನ್ಮಾನ್ಯ ಉಪನಿರ್ದೇಶಕರ ಕಚೇರಿಗೆ ಭೇಟಿ ನೀಡಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಅಂದರೆ ಮುಖ್ಯಮಂತ್ರಿಗಳಿಗೆ ಅವರ ಮೂಲಕ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಅಂದರೆ ಮನವಿಯನ್ನು ಕೊಟ್ಟಿದ್ದಾರೆ. ಆ ಮನವಿ ಕುರಿತು ಒಂದು ಅಪ್ಡೇಟ್ ಇದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. MRW VRW URW ವಿಕಲಚೇತನ ಗೌರವಧನ ಕಾರ್ಯಕರ್ತರಿಗೆ ಕಾಯಮಾತಿಗೆ ಒತ್ತಾಯಿಸಿ ಇವರಿಗೆ ಶ್ರೀ ಸಿದ್ದರಾಮಯ್ಯನವರು, ಗೌರವಾನ್ವಿತ ಮುಖ್ಯಮಂತ್ರಿಗಳು, ವಿಧಾನಸೌಧ ಬೆಂಗಳೂರು ಇವರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಮನವಿಯಲ್ಲಿ ಅವರು ಈ ರೀತಿ ಬರೆದಿದ್ದಾರೆ. ಈ ಮೇಲೆ ಪ್ರಸ್ತಾಪಿಸಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುವುದೇನೆಂದರೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಕರ್ನಾಟಕ ಸರ್ಕಾರ ಇವರ ಅಧೀನದಲ್ಲಿ ಕಳೆದ ಒಂದೂವರೆ ದಶಕದಿಂದ 6860 ಗೌರವಧನ ಕಾರ್ಯಕರ್ತರು ಅತ್ಯಂತ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗ್ರಾಮೀಣ ಭಾಗದಿಂದ ಹಿಡಿದು ನಗರ ವ್ಯಾಪ್ತಿಯೊಳಗಿನ ಎಲ್ಲ ವಿಕಲಚೇತನ ವ್ಯಕ್ತಿಗಳ ಹಿತಾಸಕ್ತಿಗಾಗಿ MRW VRW URW ವಿಕಲಚೇತನ ಗೌರವಧನ ಕಾರ್ಯಕರ್ತರು ಗಾಣದೆತ್ತಿನಂತೆ ಹಗಲಿರುಳು ಕರ್ತವ್ಯ ನಿರ್ವಹಿಸುತ್ತಿದ್ದರು. ಕನಿಷ್ಠ ವೇತನವಿಲ್ಲದೆ, ಉದ್ಯೋಗ ಕಾಯಮಾತಿ ಇಲ್ಲದೆ ಅವರ ಬದುಕು ಅತಂತ್ರವಾಗಿದೆ. ಸಮಾನ ಕೆಲಸಕ್ಕೆ ಸಮಾನ ವೇತನ ನಿಯಮವು ಈ ವಿಕಲಚೇತನ ಕಾರ್ಯಕರ್ತರಿಗೆ ಅನ್ವಯವಾಗುತ್ತಿಲ್ಲ. ವಿಪರ್ಯಾಸ ಎಂದರೆ ವಿಕಲಚೇತನ ಕಲ್ಯಾಣಕ್ಕೆ ಶ್ರಮಿಸಬೇಕಾದ ಇಲಾಖೆಯೇ ವಿಶೇಷ ಚೇತನರಿಗೆ ಕಡಿಮೆ ವೇತನ ನೀಡಿ ಉರಿಯುವ ಗಾಯದ ಮೇಲೆ ಉಪ್ಪು ಸುರಿಯುತ್ತಾ ಇರುವುದು ಅವರನ್ನು ಇನ್ನಷ್ಟು ತಳಮಟ್ಟಕ್ಕೆ ತಳ್ಳುವ ಮೂಲಕ ವಿಕಲಚೇತನ ಕಾರ್ಯಕರ್ತರು ಆರ್ಥಿಕ ಸಾಮಾಜಿಕ ಪ್ರಗತಿ ಸಾಧಿಸದಂತೆ ಶೋಷಣೆ ಮಾಡುತ್ತಿದೆ ಎಂಬ ವಾಸ್ತವ ಸತ್ಯವನ್ನು ತಮ್ಮೆದುರು ಅತ್ಯಂತ ಬೇಸರದಿಂದ ಅನಾವರಣಗೊಳಿಸುತ್ತಿದ್ದೇವೆ. ಪ್ರಸ್ತುತ ಯೋಜನೆಗೆ ಸಂಬಂಧಿಸಿದಂತೆ ಸರ್ಕಾರಿ ಸುತ್ತೋಲೆಯಲ್ಲಿನ ಮೂಲ ಮಾರ್ಗಸೂಚಿಗಳ ಷರತ್ತುಗಳು ಬದಿಗೊತ್ತಿ ಗ್ರಾಮೀಣ ಪುನರ್ವಸತಿ ಯೋಜನೆ ಆದೇಶ ಮಾಮ E 237 PHP 16/8/2007/2008ರಲ್ಲಿ ನಮ್ಮ ಮಾತೃ ಇಲಾಖೆಯ ಅನುದಾನರಹಿತ ಸ್ವಯಂ ಸೇವಾ ಸಂಸ್ಥೆಗಳಿಗೆ ಅನುಕೂಲವಾಗುವಂತೆ ಷರತ್ತುಗಳನ್ನು ವಿಧಿಸಿ ಕೆಂಪು ಬಣ್ಣದ ಮಾರ್ಗಸೂಚಿ ಕೈಪಿಡಿಯನ್ನು ಪ್ರಕಟಿಸಿದೆ. ಸದರಿ ಕೈಪಿಡಿಯನ್ನು ಮುಂದಿಟ್ಟುಕೊಂಡು ಕಲಬುರಗಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ತಮ್ಮ ಸ್ವಾರ್ಥಕ್ಕಾಗಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ವಿನಾಕಾರಣ ಗೌರವಧನ ಕಾರ್ಯಕರ್ತರಿಗೆ ಕಿರುಕುಳ ನೀಡುವುದು, ಕರ್ತವ್ಯದಿಂದ ತೆಗೆದುಹಾಕುತ್ತಿರುವುದು ಅಸಹಾಯಕ ವಿಕಲಚೇತನ ಕಾರ್ಯಕರ್ತರಿಗೆ ಸೇವಾ ಭದ್ರತೆ ಇಲ್ಲದಂತಾಗಿದೆ. ಈಗಾಗಲೇ ನೂರಾರು ಕಾರ್ಯಕರ್ತರು ಕೆಲಸ ಕಳೆದುಕೊಂಡು ಸಂಕಷ್ಟಕ್ಕೀಡಾಗಿದ್ದಾರೆ.
ಗೌರವ ಕಾರ್ಯಕರ್ತರಿಗೆ ತೊಂದರೆ, ಕಿರುಕುಳ, ಶೋಷಣೆ ಮತ್ತು ದಬ್ಬಾಳಿಕೆ ದಾರಿ ಮಾಡಿಕೊಡುವ ಸದರಿ ಮಾರ್ಗಸೂಚಿ ಕೈಬಿಡಿ ಮತ್ತು ಗೌರವಧನ ಕಾರ್ಯಕರ್ತರು ಎಂಬ ಪದವನ್ನು ಕೈಬಿಟ್ಟು ಆದಷ್ಟು ಬೇಗ ಆದೇಶ ಹೊರಡಿಸುವಂತೆ ಈ ಮೂಲಕ ದಯಾಪರರಾದ ತಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ರಾಜ್ಯದ ಗೌರವಧನ ಕಾರ್ಯಕರ್ತರಿಗೆ ರು 50,000 ಮರಣ ಪರಿಹಾರ ಹೊರತುಪಡಿಸಿ ಮತ್ಯಾವುದೇ ಸೌಲಭ್ಯ ಈವರೆಗೆ ಒದಗಿಸಿಲ್ಲ. ಸೇವೆ ಸಲ್ಲಿಸುತ್ತಿರುವ ಕಾರ್ಯಕರ್ತರು ವಿಕಲಚೇತನರು ಎಂಬುದನ್ನು ಸಹ ಖುದ್ದು ನಮ್ಮ ಮಾತೃ ಇಲಾಖೆ ಮರೆತಿರುವುದು ನಮಗೆಲ್ಲರಿಗೂ ಅತಿ ಹೆಚ್ಚು ನೋವುಂಟು ಮಾಡಿದೆ. ಕಳೆದ 15 ವರ್ಷಗಳ ಕಾರ್ಯಕರ್ತರ ಸಬಲೀಕರಣಕ್ಕಾಗಿ ವಿಶೇಷ ಯೋಜನೆಗಳನ್ನು ರೂಪಿಸದೆ ಜೀತದಾಳುದಂತೆ ನಮ್ಮನ್ನು ದುಡಿಸಿಕೊಳ್ಳುತ್ತಿರುವ ಹತ್ತಾರು ಕಾಯ್ದೆ ಜಾರಿಗೆ ತಂದು ಕಟ್ಟು ಹಾಕುವ ಕೆಲಸ ಮಾಡಲಾಗುತ್ತಿದೆಯೇ ವಿನಃ ನಮ್ಮ ಏಳಿಗೆಗಾಗಿ ಯಾವುದೇ ಪ್ರಾಮಾಣಿಕ ಪ್ರಯತ್ನ ನಡೆಯುತ್ತಿಲ್ಲ. ಗೌರವಧನ ಕಾರ್ಯಕರ್ತರೆಂಬ ಪದ ಬಳಕೆಯಿಂದಾಗಿ ನಾವು ಕಾರ್ಮಿಕರ ಕಾಯ್ದೆ ವ್ಯಾಪ್ತಿಗೆ ಒಳಪಡುವುದಿಲ್ಲ. ಹೀಗಾಗಿ 6860 ಗೌರವಧನ ಕಾರ್ಯಕರ್ತರು ಕಾರ್ಮಿಕ ಇಲಾಖೆಯಿಂದ ಸಿಗುವ ವಿಶೇಷ ಯೋಜನೆಗಳಿಂದ ವಂಚಿತರಾಗಿದ್ದೇವೆ. ಕಾರ್ಮಿಕ ಇಲಾಖೆಯು ತನ್ನ ವ್ಯಾಪ್ತಿಯಲ್ಲಿ ಬರುವ ವಿಕಲ ಕಾರ್ಮಿಕರಿಗೆ ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ಪಿಂಚಣಿ, ಹೆರಿಗೆ ಸೌಲಭ್ಯ, ಮಕ್ಕಳ ಶೈಕ್ಷಣಿಕ ಶ್ರೇಯೋಭಿವೃದ್ಧಿಗೆ ಸಹಾಯಧನ, ವೈದ್ಯಕೀಯ ಸಹಾಯಧನ, ಅಪಘಾತ ಪರಿಹಾರ, ಅಂತ್ಯಕ್ರಿಯೆ ವೆಚ್ಚ ಹಾಗೂ ಇನ್ನಿತರ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತಿದೆ. ಈ ಯಾವುದೇ ಸೌಲಭ್ಯ ವಿಕಲಚೇತನ ಗೌರವಧನ ಕಾರ್ಯಕರ್ತರಿಗೆ ಲಭಿಸುತ್ತಿಲ್ಲ. ಇನ್ನೊಂದೆಡೆ ಕಾರ್ಮಿಕರಿಗೆ ನೀಡುವ ESI, ಭವಿಷ್ಯ ನಿಧಿ, PF ಸವಲತ್ತು ಸಹ ವಿಕಲಚೇತನ ಕಾರ್ಯಕರ್ತರಿಗೆ ಕಲ್ಪಿಸುವಲ್ಲಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಎಡವಿದೆ. ಇಷ್ಟೆಲ್ಲ ಘೋರ ಅನ್ಯಾಯಗಳನ್ನು ಸಹಿಸುತ್ತಲೇ ಸರ್ಕಾರ ಇಂದಲ್ಲ ನಾಳೆ ನಮ್ಮ ಹುದ್ದೆಗಳನ್ನು ಕಾಯಂಗೊಳಿಸಬಹುದೆಂಬ ಆಶಾಭಾವದೊಂದಿಗೆ ನಾವೆಲ್ಲರೂ ದುಡಿಯುತ್ತಿದ್ದೇವೆ. ಸರ್ಕಾರದ ಆದೇಶದನ್ವಯ ನಾವುಗಳು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5:30ರವರೆಗೆ ಕಾರ್ಯನಿರ್ವಹಿಸುತ್ತಿರುವುದರಿಂದ ಕನಿಷ್ಠ ವೇತನಕ್ಕೆ ಅಧಿಕೃತವಾಗಿ ಹಕ್ಕುದಾರರಾಗಿದ್ದೇವೆ. ಹಾಗಾಗಿ ಇಲಾಖೆಯು ತನ್ನ ಹಠಮಾರಿತನ ಧೋರಣೆ ಕೈಬಿಟ್ಟು ಸಮಾನ ಕೆಲಸಕ್ಕೆ ಸಮಾನ ವೇತನ ಪರಿಕಲ್ಪನೆಯೊಂದಿಗೆ ಕೂಡಲೇ ಕನಿಷ್ಠ ವೇತನ ಜಾರಿಗೊಳಿಸುವಂತೆ ಈ ಮೂಲಕ ಒಕ್ಕಲಿನಿಂದ ಆಗ್ರಹಿಸುತ್ತಿದ್ದೇವೆ. ಈ ನಿಟ್ಟಿನಲ್ಲಿ ದಿನಾಂಕ 20/7/2024ರವರೆಗೆ ರಾಜ್ಯ ಸರ್ಕಾರಕ್ಕೆ ಗಡುವು ನೀಡುತ್ತಿದ್ದು, ಒಂದು ವೇಳೆ ಈ ಅವಧಿಯೊಳಗೆ ಸಕಾರಾತ್ಮಕವಾಗಿ ಸ್ಪಂದಿಸದಿದ್ದರೆ ಅನಿವಾರ್ಯವಾಗಿ ಹೋರಾಟ ರೂಪಿಸಲಾಗುವುದು ಎಂದು ತಮ್ಮ ಗಮನಕ್ಕೆ ತರಬಯಸುತ್ತೇನೆ. ನಮ್ಮ ಪ್ರಾಮಾಣಿಕ ಬೇಡಿಕೆಗಳು: ವಿಕಲಚೇತನ ಗೌರವಧನ ಕಾರ್ಯಕರ್ತರನ್ನು ಕಾಯಂ ಮಾಡುವುದು, ಇಲ್ಲವೇ ಕನಿಷ್ಠ ವೇತನ ಜಾರಿಗೊಳಿಸಿ ಆದೇಶ ಹೊರಡಿಸಬೇಕು. ಎರಡನೆಯದು, ಗೌರವಧನ ಕಾರ್ಯಕರ್ತರು ಎಂಬ ಪದ ಕೈಬಿಟ್ಟು ಸಹಾಯಕ ಅಂಗವಿಕಲ ಕಲ್ಯಾಣಾಧಿಕಾರಿ ಎಂಬ ಆದೇಶ ಹೊರಡಿಸುವ ಮೂಲಕ ರಾಜ್ಯದ 6860 ಗೌರವಧನ ಕಾರ್ಯಕರ್ತರು ಕಾರ್ಮಿಕರ ಕಾಯ್ದೆ ವ್ಯಾಪ್ತಿಗೆ ಒಳಪಡುವಂತೆ ಕ್ರಮ ಕೈಗೊಳ್ಳಬೇಕು. ಮೂರನೇ ಬೇಡಿಕೆ, ಕೇವಲ ರು 750 ವೇತನದಲ್ಲಿ 15 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಈ ಯೋಜನೆಯನ್ನು ಜೀವಂತವಾಗಿಡುವಲ್ಲಿ ಮಹತ್ವದ ಪಾತ್ರ ವಹಿಸಿರುವ ನಮಗೆ ನ್ಯಾಯ ನಮ್ಮ ವಯೋಮಿತಿ ದಾಟುವವರೆಗೆ ಕಾಯಂಗೊಳಿಸಿ ಸೇವಾ ಭದ್ರತೆ ಒದಗಿಸಬೇಕು. ನಾಲ್ಕನೇ ಬೇಡಿಕೆ, ಅನುದಾನಿತ ಅನುದಾನರಹಿತ ಸ್ವಯಂ ಸೇವಾ ಸಂಸ್ಥೆಗಳಿಗೆ ಫ್ರೀ ಸರ್ವಿಸ್ ನೀಡುವಂತೆ ಕಾನೂನು ಬಾಹಿರವಾಗಿ ಮೌಖಿಕ ಅಧಿಕೃತವಾಗಿ ಆದೇಶ ನೀಡುವುದನ್ನು ಕೈಬಿಟ್ಟು ಕಾರ್ಯಕರ್ತರಿಗೆ ಹೆಚ್ಚುವರಿ ಕೆಲಸದ ಹೊರೆ ತಪ್ಪಿಸುವಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಕರ್ತವ್ಯ ನಿರತ ಕಾರ್ಯಕರ್ತರಿಗೆ ತ್ರಿಚಕ್ರ ವಾಹನ ಆಯ್ಕೆಯಲ್ಲಿ ಮೊದಲ ಆದ್ಯತೆ 30% ಮೀಸಲಾತಿ ಕಲ್ಪಿಸಬೇಕು.
ಆರನೇ ಬೇಡಿಕೆ, 50 ಹೊಸ ತಾಲೂಕುಗಳ MRW ಕಾರ್ಯಕರ್ತರನ್ನು ಕೂಡಲೇ ನೇಮಕಾತಿ ಮಾಡುವಂತೆ ಆದೇಶ ಹೊರಡಿಸಬೇಕು. ಏಳನೇ ಬೇಡಿಕೆ, ಈಗಾಗಲೇ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ವಿಕಲಚೇತನ ಕಾರ್ಯಕರ್ತರಿಗೆ ನಿವೃತ್ತಿ ಪಿಂಚಣಿ ಮೊತ್ತ ರು 5 ಲಕ್ಷವರೆಗೆ ಇಡಿಗಂಟು ಕೊಡಬೇಕು. ಎಂಟನೇ ಬೇಡಿಕೆ, ಪ್ರತಿ ತಿಂಗಳು 7ನೇ ತಾರೀಕು ಒಳಗೆ ವೇತನ ಪಾವತಿ ಮಾಡುವಂತೆ ಕ್ರಮ ಕೈಗೊಳ್ಳಬೇಕೆಂದು ವಂದನೆಯೊಂದಿಗೆ ಡಾಕ್ಟರ್ ಅಂಬಾಜಿ ಮೇಟಿ, ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಫಕೀರಗೌಡ ಪಾಟೀಲ್ ರಾಜ್ಯಾಧ್ಯಕ್ಷರು ಇವರು ಮನವಿಯನ್ನು ಸಲ್ಲಿಸಿ ಇವತ್ತು ನಮ್ಮ ಉಪನಿರ್ದೇಶಕರ ಕಚೇರಿಯಲ್ಲಿ ಭೇಟಿ ಮಾಡಿ ಬಂದಿರ್ತಾರೆ. ಅವರೊಂದಿಗೆ ಕೆಲ ಸ್ನೇಹಿತರು ಕೂಡ ಭಾಗವಹಿಸಿದರು. ಅದರಲ್ಲಿ ಫಕೀರಪ್ಪ ಗೌಡ ಪಾಟೀಲ್, ಮಂಗಳೂರಿನ ಫೌಜಿಯಾ, ಸುನೀಲ್ ಜೋಸೆಫ್, ಫರ್ಹಾನ್ ಹಸನ್ ಮತ್ತು ರೇಷ್ಮಾ ಬಾನು ಮತ್ತಿತರರು ಈ ಒಂದು ಭೇಟಿಯ ಸಂದರ್ಭದಲ್ಲಿ ಹಾಜರಿದ್ದರು ಎಂದು ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಮೇಟಿಯವರು ನಮಗೆ ಮಾಹಿತಿಯನ್ನು ನೀಡಿರ್ತಾರೆ ಸ್ನೇಹಿತರೆ.